ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕಾವ್ಯ ರಾಘವೇಂದ್ರ. ಸಂಜೆ ನಾ ಐದು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದೆ. ಆದರೆ ಇವಳು ನೋಡ್ರಿ, ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ ನನ್ನ.
ಯಾರು ಬೇಕು? ಹಾಂ, ಎಲ್ಲಿದ್ದಾರೆ? ಹ್ಞೂ, ತೋರ್ಸು ಕಣ್ಣು. ಕಣ್ಣು ತೋರ್ಸಮ್ಮ. ಕಣ್ಣು ಕಣ್ಣು ಕಣ್ಣೆಲ್ಲದ ಕಣ್ಣು. ಅಮ್ಮ, ಕಿವಿ ಎಲ್ಲದ ಕಿವಿ? ಅಮ್ಮ, ತಲೆ, ಕೂದಲು ಕೂದಲು ಕೂದಲು. ಆಮೇಲೆ ಕೈ, ಕಾಲು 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 ಇಲ್ಲ ಇದಾವ. ಆಮೇಲೆ ಹೊಟ್ಟೆ ಇಲ್ಲ ಹೊಟ್ಟೆ. ಆಮೇಲೆ ಹಲ್ಲು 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 ಇಲ್ಲಿ ತೋರಿಸಿಲ್ಲ. ಅಲ್ಲ, ಹಲ್ಲು ಅಲ್ಲಿ ತೋರಿಸು. ಹಲ್ಲು ಹಲ್ಲು. ಆಮೇಲೆ ಮೂಗು ಮೂಗು. ಕಣ್ಣು ಕಣ್ಣು ನೋಡಿ ಕಣ್ಣು.
ಅವಳೇ ಒಂದು ಪಾಪು. ಆ ಗೊಂಬೆ ಹಿಡ್ಕೊಂಡು ಎಲ್ಲೂ ಬಿಡ್ತಿಲ್ಲ ಪಾಪು ಪಾಪು ಅಂತ. ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ. ಇವಳ ಹತ್ರ ಆಟ ಆಡ್ಕೊಂತ ಕುತ್ಕೊಂಡ್ರೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು, ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಮಾಡಿ ಬಂದು ಎಷ್ಟೊತ್ತರಾಗಲಿ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಿ. ಆದರೆ ನಮ್ಮ ಮನೆಯವ್ರು ಇರಲಿಲ್ಲ, ಬೆಳಗ್ಗೆ ಹೊರಗಡೆ ಹೋಗಿದ್ರ. ನನ್ನ ಮಗಳನ್ನ ಹಿಡ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಂತ ಸಂಜೆ ಮಾಡಿದ್ರಾಯ್ತು ಅಂತ ಸುಮ್ಮನೆ ಇದ್ದೆ. ನಾನು ಮೊದಲು ಶನಿವಾರ ಅಷ್ಟೇ ಪೂಜೆ ಮಾಡ್ತಿದ್ದೆ. ಆವಾಗ ಜಾಯಿಂಟ್ ಫ್ಯಾಮಿಲಿ ಇದ್ವಿ ನಾವು. ಬುಧವಾರ ಪೂಜೆ ಮಾಡ್ತಿರಲಿಲ್ಲ. ನಮ್ಮ ಮನೆಯವರು ಪಾಂಡುರಂಗ ಸ್ವಾಮಿ ಮಾಲೆ ಹಾಕಿದ್ದಾರೆ. ಪಂಢರಪುರಕ್ಕೆ ಹೋಗಿ ಫೋಟೋ ತಂದು ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಮದುವೆ ಆಗಿ ಮೂರು ವರ್ಷ ಆಯಿತು. ಒಂದು ವರ್ಷ ಕನ್ಸೀವ್ ಆದೆ. ನನ್ನ ಮಗಳು ಇನ್ನೂ ಸಣ್ಣವಳು, ದೊಡ್ಡವಳಾದ್ಮೇಲೆ ಹೋಗೋಣ ಅಂತ ಸುಮ್ಮನಾದೆ. ನಮ್ಮೂರಲ್ಲಿ ಒಬ್ಬರು ಅಂಕಲ್ಲು ಫೋಟೋ ಮಾರ್ಕೊಂತ ಬಂದಿದ್ದರು. ಅವ್ರ ಹತ್ರ ಪಾಂಡುರಂಗ ಸ್ವಾಮಿ ಫೋಟೋ ಇತ್ತು. ಆವಾಗ ತಗೊಂಡು ಆವತ್ತಿಂದ ಇಟ್ಟು ನಾನು ಪೂಜೆ ಮಾಡ್ತಿದ್ದೀನಿ. ಪೂಜೆ ಮಾಡೋದೆಲ್ಲ ಮುಗೀತು. ದೇವರು ಎಲ್ರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ.
ಪೂಜೆ ಮಾಡಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಅಡುಗೆ ಮನೆಗೆ ಮುದ್ದೆ, ನುಗ್ಗೆಕಾಯಿ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಮಾಡಿ ನಾನು ನಮ್ಮ ಮನೆಯವರು ಗಾಳಿ ಕೂತ್ಕೊಂಡು ಇಬ್ಬರು ಮಾತಾಡ್ಕೊಂತ ಊಟ ಮಾಡ್ತಿದ್ದೀವಿ.
ಊಟಕ್ಕೆ ಹೋಗಿ.
ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಕಾವ್ಯ ರಘು ಯೂಟ್ಯೂಬ್ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿಗೆ ಲಾಗ್ ಮುಂದಿನ ಲಾಗ್ನೊಂದಿಗೆ ಸಿಗ್ತೀನಿ. ಬಾಯ್.